ಅಖಿಲ ಕರ್ನಾಟಕ ರಾಜಕೇಸರಿ ಸಂಸ್ಥೆ ಕಳೆದ ಕೆಲವು ವರ್ಷಗಳಿಂದ ಸೇವಾ ಚಟುವಟಿಕೆಗಳ ಮುಖಾಂತರ ಧರ್ಮ ಸಂಸ್ಕಾರಗಳನ್ನು ಉಳಿಸ್ತಕ್ಕಂಥ ಕಾರ್ಯದ ಮುಖಾಂತರವಾಗಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸ್ತಾ ಇದೆ. ಸಾಮೂಹಿಕ ವಿವಾಹದಂಥ ವಿವಾಹಗಳನ್ನು ಮಾಡೋದರ ಮುಖಾಂತರ ಬಡವರ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಒಂದು ಹತ್ತಾರು ಯುವಕರನ್ನ ಸಂಘಟನೆ ಮಾಡಿ ಇಡೀ ರಾಜ್ಯದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಸಮಾಜ ಚಿಂತನ ಮುಖ ಇರತಕ್ಕಂಥ ಒಂದು ಸಂಘಟನೆ ಇವತ್ತು ಈ ಪ್ರದೇಶದಲ್ಲಿ ಬಸವನಬೈಲಿ ನೆಲ್ಲಿಗುಡ್ಡೆಯಲ್ಲಿ ರಾಜಕೇಸರಿ ಹೆಸರಿನಲ್ಲಿ ಯಕ್ಷಗಾನವನ್ನು ಮಾಡುವುದರ ಮುಖಾಂತರ ಧಾರ್ಮಿಕ ಕಾರ್ಯದ ಜೊತೆಗೆ ಒಂದು ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸುವ ಕೆಲಸವನ್ನು ಮಾಡಿದೆ. ಅದಕ್ಕೆ ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ನಾನು ಅನಿವಾರ್ಯ ಬೇರೆ ಬೇರೆ ಕಾರ್ಯದ ನಿಮಿತ್ತ ಬಂದಾಗ ತಡ ಆಗಿದೆ, ಅದಕ್ಕೆ ಕ್ಷಮೆ ಯಾಚಿಸ್ತೇನೆ. ಯಕ್ಷಗಾನಕ್ಕೋಸ್ಕರ ಜನ ಬಂದಿದ್ದಾರೆ, ರಸಭಂಗ ಆಗಬಾರ್ದು. ರಾಜಕೇಸರಿಯ ಎಲ್ಲ ಕಾರ್ಯಗಳು ಇನ್ನಷ್ಟು ಬೆಳೀಲಿ, ಹತ್ತಾರು ಸಮಾಜದ ಮುಖ್ಯ ಆಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲಿ, ಸಂಘಟನೆಯ ಕಾರ್ಯದ ಮುಖಾಂತರವಾಗಿ ಸಮಾಜದ ಕಾರ್ಯವನ್ನು ಮಾಡಲಿ ಅಂತ ಹಾರೈಸ್ತಾ ಬಹಳ ಒಳ್ಳೆಯ ಘಟ್ಟದಲ್ಲಿ ನಾವಿದ್ದೇವೆ. ಜಗತ್ತೆಲ್ಲವೂ ಇವತ್ತು ನೋಡ್ತಾ ಇರತಕ್ಕಂಥದ್ದು ಯಾವುದನ್ನ ಹೇಳಿದ್ರೆ ಜನವರಿ 22. ಜನವರಿ 22 ಯಾಕೆ ಕಾಯ್ತದೆ ಕೇಳಿದ್ರೆ, 1000 ವರ್ಷಗಳ ಹೋರಾಟದ ಪರಿಣಾಮ ಆಗಿರ್ತಕ್ಕಂಥ, ಸಹಸ್ರಾರು ಜನ ಬಲಿದಾನ ಆಗಿರ್ತಕ್ಕಂಥ ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ಮಂದಿರದ ಪ್ರತಿಷ್ಠಾಪನೆಯ ದಿನ ಜನ ಕಾಯ್ತಾ ಇದ್ದಾರೆ, ಇಡೀ ಜಗತ್ತು ನೋಡ್ತಾ ಇದೆ. ಅಂತಹ ಬಹಳ ಒಳ್ಳೆಯ ಕಾಲಘಟ್ಟದಲ್ಲಿ ನಾವು ಇವತ್ತು ಸೇರಿದ್ದೀವಿ. ಇಡೀ ಹಿಂದೂಗಳ ಆರಾಧ್ಯ ಮೂರ್ತಿ ರಾಮ, ಆದರ್ಶಪ್ರಾಯ ರಾಮ. ಹಾಗಾಗಿ ರಾಮ ಮರ್ಯಾದಾ ಪುರುಷೋತ್ತಮ ಅಂತ ಅವನನ್ನು ಆದರ್ಶವಾಗಿ ಇಟ್ಕೊಂಡಿದ್ದೀವಿ. ಭಾರತದ ಸಂಸ್ಕೃತಿ ರಾಮ ಸಂಸ್ಕೃತಿ ಅಂತ ಹೇಳ್ತೀವಿ. ಹಾಗಾಗಿ ರಾಮ ಮಂದಿರ ಅದು ರಾಷ್ಟ್ರ ಮಂದಿರ, ಅದು ಭಾರತದ ಸಂಸ್ಕೃತಿಯ ಒಂದು ಸಂಕೇತ ರಾಮ. ರಾಮ ಹಿಂದೂ ಧರ್ಮದ ಒಂದು ಸಂಕೇತ ರಾಮ. ಹಾಗಾಗಿ ರಾಮ ಮಂದಿರ ನಿರ್ಮಾಣ ಅದು ರಾಜಕೀಯ ಪ್ರೇರಿತ ಅಲ್ಲ, ಅದು ಭಾರತೀಯ ಜನತಾ ಪಾರ್ಟಿಯ ಮಂದಿರ ಅಲ್ಲ, ಅದು ಆರ್.ಎಸ್.ಎಸ್ನ ಮಂದಿರ ಅಲ್ಲ, ಅದು ವಿಶ್ವ ಹಿಂದೂ ಪರಿಷತ್ನ ಮಂದಿರ ಅಲ್ಲ. ರಾಮ ಮಂದಿರ ಅದು ಭಾರತದ ಮಂದಿರ, ರಾಷ್ಟ್ರ ಮಂದಿರ. ಹಾಗಾಗಿ ನಮಗೆ ಕಾಯ್ತಾ ಇರ್ತಕ್ಕಂಥ, ಯಾಕೆ ನಾವೆಲ್ಲ ಕರಸೇವಕರಾಗಿ ಹೋದವು, ನಮಗೆಲ್ಲ ಇವತ್ತು ಅಭಿಮಾನ ಯಾಕೆ ಹೇಳಿದ್ರೆ ನಮ್ಮ ಕಾಲಘಟ್ಟದಲ್ಲಿ ರಾಮ ಮಂದಿರ ಎದ್ದು ನಿಲ್ತದೆ ಅಂತ ನಾವು ಕಂಡಿರ್ಲಿಲ್ಲ. ಆ ರಾಮನ ಮಂದಿರದ ನಿರ್ಮಾಣಕ್ಕೋಸ್ಕರ ಸಹಸ್ರಾರು ಜನ ಬಲಿದಾನ ಆಗಿದೆ, ಸಹಸ್ರಾರು ಜನ ಅದಕ್ಕೋಸ್ಕರ ಪ್ರಯತ್ನಗಳನ್ನು ಮಾಡಿದ್ದಾರೆ. ಆದರೆ ಇವತ್ತಿನ ಒಬ್ಬ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ದೃಢತೆ ಮತ್ತು ಸ್ಥಿರತೆಯ ಕಾರಣಕ್ಕೋಸ್ಕರ ಅಯೋಧ್ಯೆಯಲ್ಲಿ ರಾಮ ಎದ್ದು ನಿಂತಿದ್ದಾನೆ. ಆ ಕಾಲಘಟ್ಟದಲ್ಲಿ ಇವತ್ತು ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ಆಗಿದೆ. ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.